BJP hit ಲಿಸ್ಟ್ನಲ್ಲಿ priyank kharge. Priyank kharge ವಿರುದ್ಧ ಬಿಜೆಪಿ ಕಲಬುರಗಿ ದಂಡಯಾತ್ರೆ. ದಂಡಿಗೂ ಹೆದರಲ್ಲ, ದಾಳಿಗೂ ಹೆದರಲ್ಲ ಎಂದ ಖರ್ಗೆ.
ಹೋಗಿ ಪಾಕಿಸ್ತಾನಿಗೆ ಸೆಟ್ಲ್ ಆಗ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡ್ರಿ.
ಸಚಿವ priyank kharge ಅವರನ್ನ ಬಿಜೆಪಿ ನಾಯಕರು ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ. ಅವರನ್ನ ರಾಜಕೀಯವಾಗಿ ಹಣಿಯಬೇಕು ಅಂತೇಳಿ ಪಣ ತೊಟ್ಟಿದ್ದಾರೆ. ಹೀಗಾಗಿ priyank kharge ವಿರುದ್ಧ ಇದೇ ಶನಿವಾರ ಬಿಜೆಪಿ ಕಲಬುರಗಿ ದಂಡಯಾತ್ರೆ ಕೈಗೊಂಡಿದೆ. ಆದ್ರೆ ದಂಡಿಗೂ ಹೆದರಲ್ಲ, ದಾಳಿಗೂ ಹೆದರಲ್ಲ, ಬಿಜೆಪಿಗರ ಈ ಬಿಟ್ಟಿ ಬೆದರಿಕೆಗೆ ಹೆದರ್ತೀನ ಅಂತೇಳಿ priyank kharge ತಿರುಗಿ ಬಿದ್ದಿದ್ದಾರೆ. ಹಾಗಾದ್ರೆ ಸಚಿವ priyank kharge ಅವರನ್ನೇ ಬಿಜೆಪಿ ನಾಯಕರು ಟಾರ್ಗೆಟ್ ಮಾಡ್ತಿರೋದಾದ್ರೂ ಯಾಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಚಿವ priyank kharge ರಾಜ್ಯ ಕಾಂಗ್ರೆಸ್ನಲ್ಲಿ ಮಾತ್ರವಲ್ಲ, ರಾಜ್ಯ ರಾಜಕಾರಣದಲ್ಲಿ ಮಿಂಚಿನ ವೇಗದಲ್ಲಿ ಎಮರ್ಜ್ ಆಗ್ತಿದ್ದಾರೆ. ಹೀಗಾಗಿ ರಾಜ್ಯ ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಕಾರಣವಾಗಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ಈ ಹಿಂದೆ ವಿಪಕ್ಷದಲ್ಲಿದ್ದಾಗಲೇ priyank kharge ಬಿಜೆಪಿಗರ ಸಾಲು ಸಾಲು ಕರ್ಮಕಾಂಡಗಳನ್ನ ಬಯಲಿಗೆಳೆದಿದ್ರು. ಅದರಲ್ಲೂ ಗಂಗಾ ಕಲ್ಯಾಣ ಹಗರಣ, ಬಿಟ್ ಕಾಯಿನ್ ಹಗರಣ, ಕೆಕೆಆರ್ಡಿಬಿ ಹಗರಣ, ಕೋವಿಡ್ ಹಗರಣ, ಪಿಎಸ್ಐ ಹಗರಣಗಳನ್ನ ಜನರ ಮುಂದಿಟ್ಟಿದ್ರು. ಅದು ಬಿಜೆಪಿಯವರಿಗೆ ಈಗಲೂ ಅರಗಿಸಿಕೊಳ್ಳೋದಕ್ಕೆ ಆಗ್ತಾನೆ ಇಲ್ಲ. ಇದರ ಜೊತೆಗೆ RSS ನವರನ್ನ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಬೆತ್ತಲುಗೊಳಿಸುತ್ತಿರುವುದು ಸಹ ಬಿಜೆಪಿಗರ ಈ ಅಸಹನೆಗೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಿದೆ. ಇದೆಲ್ಲದರ ಜೊತೆಗೆ ಬಿಜೆಪಿಗರಿಗೆ priyank kharge ಅವರ ವಿರುದ್ಧ ತಿರುಗಿ ಬೀಳೋದಕ್ಕೆ ಒಂದು ನೆಪ ಬೇಕಾಗಿತ್ತು. ಆ ನೆಪ ಸಿಕ್ಕಿದ್ದು ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರಿಂದ ಅಂದ್ರೆ ತಪ್ಪಾಗಲಾರದು. ಹೌದು ವೀಕ್ಷಕರೇ, ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಸಚಿವ priyank kharge ವಿರುದ್ಧ ಆಡಿದ ಅವಹೇಳನಕಾರಿ ಮಾತು ತೀವ್ರ ವಿರೋಧಕ್ಕೆ ಗುರಿಯಾಗಿತ್ತು. ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಸಚಿವ priyank kharge ಬೆಂಬಲಿಗರು ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಘೇರಾವ್ ಹಾಕಿದ್ರು. ಛಲವಾದಿ ನಾರಾಯಣ ಸ್ವಾಮಿ ಇದ್ದ ಚಿತ್ತಾಪುರ ಪ್ರವಾಸಿ ಮಂದಿರದ ಎದುರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಅಲ್ಲದೆ ತಿರಂಗ ಯಾತ್ರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಬಿಡದಂತೆ ಘೇರಾವ್ ಹಾಕಿದ್ರು. ಪ್ರವಾಸಿ ಮಂದಿರದ ಎದುರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದು ಮಾತ್ರವಲ್ಲದೆ ಛಲವಾದಿ ನಾರಾಯಣ ಸ್ವಾಮಿ ಅವರ ಕಾರಿನ ಮೇಲೆ ಬಣ್ಣ ಎರಚಿ ಅವರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇತ್ತ ಛಲವಾದಿ ನಾರಾಯಣ ಸ್ವಾಮಿ ಅದೇನು ನೆಪ ಮಾತ್ರಕ್ಕೆ ವಿಷಾದ ವ್ಯಕ್ತಪಡಿಸುತ್ತೇನೆ ಅಂತ ಹೇಳಿದ್ರು. ಜೊತೆಗೆ ಸಚಿವ priyank kharge ಅವರನ್ನ ಬಿಜೆಪಿ ಟಾರ್ಗೆಟ್ ಮಾಡಿಬಿಟ್ಟಿತ್ತು. ಸಚಿವ priyank kharge ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಈ ವರ್ತನೆಗೆ ರಾಜ್ಯ ಬಿಜೆಪಿ ನಾಯಕರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಚಿವ priyank kharge ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಇನ್ನು ರಾಜ್ಯ ಬಿಜೆಪಿ ನಾಯಕರು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರನ್ನ ಭೇಟಿ ಮಾಡಿ ತಕ್ಷಣ ಘಟನೆ ಸಂಬಂಧ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಬೇಕು, ಅಲ್ಲದೆ ಸಚಿವ ಸ್ಥಾನದಿಂದ priyank kharge ಅವರನ್ನ ವಜಾ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ. ಇಷ್ಟಕ್ಕೆ ನಿಲ್ಲದ ಬಿಜೆಪಿ ನಾಯಕರು ಇದೇ ಶನಿವಾರ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಘೇರಾವ್ ಹಾಕಿದ್ದನ್ನ ಖಂಡಿಸಿ ಕಲಬುರ್ಗಿ ಚಲೋಗೆ ಕರೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಬಿಜೆಪಿ ವಿರುದ್ಧ ಪ್ರಿಯಾಂಕ್ ವಾಗ್ದಾಳಿ. ಈ ಹಿಂದೆ ಕಲಬುರಗಿಗೆ ಬಿಜೆಪಿಯ ಎಲ್ಲಾ ನಾಯಕರು ಅಕ್ಕಿ ಕಳ್ಳ, ಮಕ್ಕಳ ಹಾಲಿನ ಪೌಡರ್ ಕಳ್ಳನ ಪರ ಬಂದಿದ್ರು. ಆತನ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಬಿಜೆಪಿಗರು ಬಂದಿದ್ರು. ಅವರೇ ಕಾರನ್ನ ಎಲ್ಲೋ ಬಿಟ್ಟು ಅಪಘಾತ ಆಗಿದೆ ಅಂತ ಬಂದಿದ್ರು. ಬಿಜೆಪಿಯವರು ಅಕ್ಕಿ ಕಳ್ಳನಿಗೆ ಟಿಕೆಟ್ ಬೇರೆ ಕೊಡುತ್ತಾರೆ ಅಂತೇಳಿ ಬಿಜೆಪಿ ನಾಯಕ ಮಣಿಕಂಠ ರಾಥೋಡ್ ವಿರುದ್ಧ ಸಚಿವ priyank kharge ವಾಗ್ದಾಳಿ ನಡೆಸಿದ್ದಾರೆ.
ಲಿಸ್ಟ್ ತೆಗ್ದು ನೋಡ್ರಿ, ಚಿತ್ತಾಪುರ್ ಕ್ಯಾಂಡಿಡೇಟ್ ಅಕ್ಕಿ ಕಳ್ಳ, ಮಕ್ಕಳ ಹಾಲಿನ ಪೌಡರ್ ಕಳ್ಳ ಅಂತವನಿಗೆ ಟಿಕೆಟ್ ಕೊಟ್ಟಿದ್ದೀರಾ. ಇನ್ನೊಬ್ಬ ನಿಮ್ಮ ಬೀದರ್ ಶಾಸಕರಿದ್ದಾರೆ, ಅವ್ರಿಗೆ ಕೇಳಿ ಯಾರು ನಮ್ಮ ಭಾಗದಲ್ಲಿ IPL betting ನಡೆಸ್ತಾರಂತ ಕೇಳಿ ನೋಡಿ. ನಿಮ್ಮ BJP ಶಾಸಕರಿಗೆ ಹೇಳ್ತಾರೆ ಯಾರಿಗೆ ನೀವು ಬಿ ಫಾರ್ಮ್ ಕೊಟ್ಟಿದ್ದೀರಾ ಅಂತ. ಇನ್ನೂ ಒಬ್ಬ BJP ಶಾಸಕರ ಎಲ್ಲದಕ್ಕೂ, ಮಾಜಿ ಶಾಸಕರು ಎಲ್ಲದಕ್ಕೂ ಮುಂದೆ ಮುಂದೆ ನಿಂತು ಬೈತಾರೆ. ನಿಮ್ಮ ಸರ್ಕಾರ CBI ತನಿಖೆ ನಡೆದಿತ್ತು, ರೈತರ ಹೆಸರ ಮೇಲೆ ವಂಚನೆ ಮಾಡಿದ್ಕೆ ಮರ್ತೋಗ್ಬಿಟ್ಟಿದ್ದೀರಾ ಇವೆಲ್ಲ. ಇಲ್ಲಿ ನಿಮ್ಮ ಬೆಂಗಳೂರಿನಲ್ಲಿ ಮುನಿರತ್ನದ ಬಗ್ಗೆ ನನಗಿಂತ ಹೆಚ್ಚು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಗೊತ್ತು. ಇಂಥವ್ರಿಗೆ ನೋಡಿ ನೀವು ಟಿಕೆಟ್ ಕೊಡ್ತೀರಾ. ಇವತ್ತು ಕಲಬುರಗಿನಲ್ಲಿ ಹೋಗಿ ಇವತ್ತು ಎಲ್ಲ ದೊಡ್ಡ ದೊಡ್ಡ ಲೀಡರ್ ಭಾಳ ಉದ್ದುದ್ದ ಭಾಷಣ ಮಾಡಿದ್ದಾರೆ.
ಇನ್ನ ಬಿಜೆಪಿ MLC CT Ravi ಪದೇ ಪದೇ ರಜಾಕರು ನಿಜಾಮರು ಅಂತ ಹೇಳುತ್ತಾರೆ. ನಿಮ್ಮ RSS ನಾಯಕರನ್ನ ಪಾಕಿಸ್ತಾನಕ್ಕೆ ಕಳಿಸಿ ಅಲ್ಲಿ ಸೆಟ್ಲ್ ಆಗಿ ಅಖಂಡ ಭಾರತದ ಕನಸು ನನಸು ಮಾಡಿ. ರಜಾಕರು ನಿಜಾಮರು ಅಂತ ಇಲ್ಲಿ ಕುಳಿತು ಮಾತನಾಡಬೇಡಿ. ಪರಿಷತ್ನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರಕರಣವಾಯಿತು. ಈ ಕೇಸ್ನಲ್ಲಿ CT Ravi voice sample ಯಾಕೆ ಕೊಡ್ಲಿಲ್ಲ? ಸುಪ್ರೀಂ ಕೋರ್ಟ್ಗೆ ಹೋಗಿ ತಡೆಯಾಜ್ಞೆ ತರಬೇಕಾ ಅಂತೇಳಿ priyank kharge ಪ್ರಶ್ನೆ ಮಾಡಿದ್ದಾರೆ.
ನನಗೆ ಆಶ್ಚರ್ಯ ಆಗುತ್ತೆ, CT Ravi ಅವರು ಇತ್ತೀಚೆಗೆ ನಮ್ಮ ಭಾಗಕ್ಕೆ ಬಂದು ಮಾತೆತ್ತಿದ್ರೆ ನಿಜಾಮ್ರು ರಜಾಕರು, ನಿಜಾಮ್ರು ರಜಾಕರು ಎರಡೇ ಬರೋದು ಇವರಿಗೆ, ಬೇರೆದೇನು ಬರೋದು, ಮೂರನೇದು ಬರೋದೇ ಇಲ್ಲ ಇವರಿಗೆ. ಇವರು ಎಷ್ಟು ಸರಿ ಮುಸಲ್ಮಾನ್ ಅಂತಾರೆ, ಎಷ್ಟು ಸರಿ ಪಾಕಿಸ್ತಾನ್ ಅಂತಾರೆ. ನಂದು ಒಂದು ಸಲಹೆ ಇದೆ ಅವರಿಗೆ, ಹೆಂಗಾನ ನಿಮ್ಮ ಮಾಲಕರು RSSನವರು ಅಖಂಡ ಭಾರತದ ಕನಸು ಕಾಣ್ತಾ ಇದಾರಲ್ಲ ಕಟ್ಟಬೇಕು ಅಂತ, ಹೋಗಿ ಪಾಕಿಸ್ತಾನಿಗೆ ಸೆಟ್ಲ್ ಆಗ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡ್ರಿ. ಅಲ್ಲೋಗಿ ಪಾಕಿಸ್ತಾನಲ್ಲಿ ಹೋಗಿ ಸೆಟ್ಲ್ ಆಗ್ಬಿಟ್ಟು ಅಖಂಡದ ಭಾರತದ ಕನಸು ನನಸು ಮಾಡಿ RSSದು. ಮೇಲ್ಮನೆಯಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಜೊತೆ. ವಾಯ್ಸ್ ಸ್ಯಾಂಪಲ್ ಕೊಟ್ಟಿದ್ದಾರಾ? ಕೋರ್ಟಿಗೆ ಯಾಕೆ ಹೋಗ್ಬೇಕಾಗಿತ್ತು? ನಿಮ್ಗೆ ಅಷ್ಟು ನೀವು ಹೇಳ್ತಾ ಇರೋದು ಬದ್ಧತೆ ಇದ್ದಿದ್ರೆ ಕೋರ್ಟಿಗೆ ಯಾಕೆ ಹೋದ್ರಿ? ನೀವೇನು ಹೇಳಿದ್ರಿ? ನಾನು ಆ ಪದ ಹೇಳಿಲ್ಲ, ಫ್ರಸ್ಟ್ರೇಟ್ ಅಂದೆ ಅಂತ ಹೇಳಿದ್ರಲ್ಲ. ಫ್ರಸ್ಟ್ರೇಟ್ ಅಲ್ಲ ಸರ್, ಫ್ರಸ್ಟ್ರೇಟ್, ಪ್ರಾಸ್ಟಿಟ್ಯೂಟ್ ಅಂದಿಲ್ಲ, ಫ್ರಸ್ಟ್ರೇಟ್ ಅಂದೆ ಅಂತೆ. ಆಯ್ತಪ್ಪ, ಫ್ರಸ್ಟ್ರೇಟಿಗೆ ನೀವು ವಾಯ್ಸ್ ಸ್ಯಾಂಪಲ್ ಕೊಡಿ, ಯಾಕೆ ಕೊಟ್ಟಿಲ್ಲ? ಸುಪ್ರೀಂ ಕೋರ್ಟ್ ತನಕ ಹೋಗಿ ಸ್ಟೇ ತರ್ತೀರೇನ್ರಿ? ಇಷ್ಟೇನಾ? ಬಂದು ಇಲ್ಲಿ ಬೇರೆ ಭಾಷಣ ಹೊಡೆಯೋದು, ರಿಪಬ್ಲಿಕ್ ಆಫ್ ಕಲಬುರ್ಗಿ. ಏನು ನೈತಿಕತೆ ಇದೆಯಾ ನಿಮ್ಗೆಲ್ಲರಿಗೂ ಮಾತಾಡೋಕ್ಕೆ?
ಇನ್ನ ಚೆಲುವಾದಿ ನಾರಾಯಣ ಸ್ವಾಮಿಗೆ ಎರಡು ನಾಲಿಗೆ ಇದೆ. ಕಲಬುರಗಿಯಲ್ಲಿ ಒಂದು ನಾಲಿಗೆ ಇದೆ, ಬೆಂಗಳೂರಿನಲ್ಲಿ ಮತ್ತೊಂದು ನಾಲಿಗೆ ಇದೆ. ಅಲ್ಲೊಂದು ಇಲ್ಲೊಂದು ರೀತಿ ಮಾತನಾಡ್ತಾರೆ. ನಾನು priyank kharge ಬಗ್ಗೆ ಏನು ಹೇಳಿಲ್ಲ ಅಂತಾರೆ, ಕಲಬುರಗಿಯಲ್ಲಿ ನನ್ನನ್ನ ಕೂಡಿ ಹಾಕ್ಲಿಲ್ಲ ಅಂತಾರೆ, ಬೆಂಗಳೂರಿನಲ್ಲಿ ಕೂಡಿ ಹಾಕಿದ್ರು ಅಂತಾರೆ. ಚೆಲುವಾದಿ ನಾರಾಯಣ ಸ್ವಾಮಿಗೆ ಎರಡು ನಾಲಿಗೆ ಇದೆ ಅಂತೇಳಿ ಸಚಿವ priyank kharge ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಸಚಿವ priyank kharge ಅವರನ್ನ ಕಟ್ಟಿ ಹಾಕೋಕೆ ದಲಿತ ಮುಖಂಡ ಚೆಲುವಾದಿ ನಾರಾಯಣ ಸ್ವಾಮಿ ಅವರನ್ನ ಬಿಜೆಪಿ ಬಳಸಿಕೊಳ್ತಿದ್ಯಾ? ಪ್ರತಿಭಟನೆ, ಧರಣಿ, ಪಾದಯಾತ್ರೆ ಮಾಡೋದಕ್ಕೆ ಸ್ಟ್ರಾಂಗ್ ರೀಸನ್ ಇಲ್ಲದಿದ್ರು ಬಿಜೆಪಿ ನಾಯಕರು ನೆಪ ಹುಡ್ಕೊಂಡು ಕಲಬುರಗಿ ಚಲೋ, ಮೈಸೂರು ಚಲೋ ನಡೆಸುತ್ತಿರೋದಕ್ಕೆ ಆ ಮೂಲಕ ಜನರ ಮತ್ತು ಮಾಧ್ಯಮಗಳ ಅಟೆನ್ಷನ್ ಡ್ರಾ ಮಾಡಬಹುದು ಅಂತ ಅಂದ್ಕೊಂಡಿದ್ದಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.